ತಿಂಗಾಳು ಮುಳುಗಿದವೋ ರಂಗೋಲಿ ಬೆಳಗಿದವೋ ಸ್ವಾಮಿ ಅಯ್ಯಪ್ಪನ ಪೂಜೆಗಾಗಿ ಬಾಳೆ ಬಾಗಿದವೋ. ತಿಂಗಾಳು ಮುಳುಗಿದವೋ ರಂಗೋಲಿ ಬೆಳಗಿದವೋ ಸ್ವಾಮಿ ಅಯ್ಯಪ್ಪನ ಪೂಜೆಗಾಗಿ ಬಾಳೆ ಬಾಗಿದವೋ. ಕಾರ್ತಿಕ ಮಾಸದಲ್ಲಿ ಮಾಲೆಯನ್ನು ಧರಿಸಿ, ಕಾರ್ತಿಕ ಮಾಸದಲ್ಲಿ ಮಾಲೆಯನ್ನು ಧರಿಸಿ ಸ್ವಾಮಿ ಅಯ್ಯಪ್ಪನ ಕಾಣಲೆಂದು ಸಾಲು ಸಾಗಿದವೋ. ಸ್ವಾಮಿ ಅಯ್ಯಪ್ಪನ ಕಾಣಲೆಂದು ಸಾಲು ಸಾಗಿದವೋ. ತಿಂಗಾಳು ಮುಳುಗಿದವೋ ರಂಗೋಲಿ ಬೆಳಗಿದವೋ ಸ್ವಾಮಿ ಅಯ್ಯಪ್ಪನ ಪೂಜೆಗಾಗಿ ಬಾಳೆ ಬಾಗಿದವೋ. ಇರುಮುಡಿಯನ್ನು ಹೊತ್ತು ಎರಿಮಲೆಯನ್ನು ಹತ್ತಿ, ಇರುಮುಡಿಯನ್ನು ಹೊತ್ತು ಎರಿಮಲೆಯನ್ನು ಹತ್ತಿ ಸ್ವಾಮಿ ಅಯ್ಯಪ್ಪನ ಕಾಣಲೆಂದು ಸಾಲು ಸಾಗಿದವೋ. ಸ್ವಾಮಿ ಅಯ್ಯಪ್ಪನ ಕಾಣಲೆಂದು ಸಾಲು ಸಾಗಿದವೋ. ಅಳುದ ಸ್ನಾನವ ಮಾಡಿ ಅಳುದ ಬೆಟ್ಟವ ಹತ್ತಿ, ಅಳುದ ಸ್ನಾನವ ಮಾಡಿ ಅಳುದ ಬೆಟ್ಟವ ಹತ್ತಿ ಸ್ವಾಮಿ ಅಯ್ಯಪ್ಪನ ಕಾಣಲೆಂದು ಸಾಲು ಸಾಗಿದವೋ. ತಿಂಗಾಳು ಮುಳುಗಿದವೋ ರಂಗೋಲಿ ಬೆಳಗಿದವೋ ಸ್ವಾಮಿ ಅಯ್ಯಪ್ಪನ ಪೂಜೆಗಾಗಿ ಬಾಳೆ ಬಾಗಿದವೋ. ಕನಕಗಿರಿ ಬೆಟ್ಟದಲ್ಲಿ ಕಲ್ಲು ಮುಳ್ಳು ತುಳಿದು, ಕನಕಗಿರಿ ಬೆಟ್ಟದಲ್ಲಿ ಕಲ್ಲು ಮುಳ್ಳು ತುಳಿದು ಸ್ವಾಮಿ ಅಯ್ಯಪ್ಪನ ಕಾಣಲೆಂದು ಸಾಲು ಸಾಗಿದವೋ. ಪಂಪಾ ನದಿಯ ಸ್ನಾನ ಪವಿತ್ರವಾದ ಸ್ನಾನ, ಪಂಪಾ ನದಿಯ ಸ್ನಾನ ಪವಿತ್ರವಾದ ಸ್ನಾನ, ಕನ್ನಿಮೂಲ ಗಣಪನ ದರ್ಶನವ ಮಾಡಿ ಬಾಳು ಬೆಳಗಿದವೋ. ಕನ್ನಿಮೂಲ ಗಣಪನ ದರ್ಶನವ ಮಾಡಿ ಬಾಳು ಬೆಳಗಿದವೋ. ಸ್ವಾಮಿಯ ಸನ್ನಿಧಾನ ಸ್ವರ್ಗಕ್ಕೆ ಸಮಾನ, ಸ್ವಾಮಿಯ ಸನ್ನಿಧಾನ ಸ್ವರ್ಗಕ್ಕೆ ಸಮಾನ. ಸ್ವಾಮಿ ಅಯ್ಯಪ್ಪನ ದರ್ಶನ ಮಾಡಿ ಬಾಳು ಬೆಳಗಿದವೋ. ಸ್ವಾಮಿ ಅಯ್ಯಪ್ಪನ ದರ್ಶನ ಮಾಡಿ ಬಾಳು ಬೆಳಗಿದವೋ. ತಿಂಗಾಳು ಮುಳುಗಿದವೋ ರಂಗೋಲೆ ಬೆಳಗಿದವೋ, ತಿಂಗಾಳು ಮುಳುಗಿದವೋ ರಂಗೋಲಿ ಬೆಳಗಿದವೋ. ಸ್ವಾಮಿ ಅಯ್ಯಪ್ಪನ ಪೂಜೆಗಾಗಿ ಬಾಳೆ ಬಾಗಿದವೋ, ಬಾಳೆ ಬಾಗಿದವೋ, ಬಾಳೆ ಬಾಗಿದವೋ.